ಒಂದಾನೊಂದು ಕಾಲದಲ್ಲಿ ರಾಮ ಮತ್ತು ಲಕ್ಷ್ಮಣ ಎಂಬ ಇಬ್ಬರು ವೀರ ಸಹೋದರರು ವಾಸಿಸುತ್ತಿದ್ದರು. ಅವರು ಒಳ್ಳೆಯವರಾಗಿದ್ದರು ಮತ್ತು ಯಾವಾಗಲೂ ಇತರರಿಗೆ ಸಹಾಯ ಮಾಡುತ್ತಿದ್ದರು. ಆದರೆ ದುಷ್ಟ ರಾಕ್ಷಸ ಮಹಿರಾವಣ ಅವರನ್ನು ಅಪಹರಿಸಿದನು ಮತ್ತು ಅವರನ್ನು ಪಾತಾಳ ಲೋಕಕ್ಕೆ ಕರೆದೊಯ್ದನು. ಹನುಮಂತನು ರಾಮ ಮತ್ತು ಲಕ್ಷ್ಮಣರ ಕಟ್ಟ ಭಕ್ತನಾಗಿದ್ದನು ಮತ್ತು ಅವರನ್ನು ರಕ್ಷಿಸಲು ನಿರ್ಧರಿಸಿದನು. ಅವನು ಪಾತಾಳ ಲೋಕದತ್ತ ಪ್ರಯಾಣ ಬೆಳೆಸಿದನು. ಆದರೆ ಪಾತಾಳ ಲೋಕದ ದ್ವಾರದಲ್ಲಿ ಮಕರಧ್ವಜ ಎಂಬ ವಿಚಿತ್ರ ಜೀವಿ ಕಾಯುತ್ತಿದ್ದನು. ಮಕರಧ್ವಜನು ಅರ್ಧ ಮನುಷ್ಯ ಮತ್ತು ಅರ್ಧ ಪ್ರಾಣಿಯಾಗಿದ್ದನು. ಹನುಮಂತನು ಮತ್ತು ಮಕರಧ್ವಜನು ಯುದ್ಧ ಮಾಡಿದರು ಮತ್ತು ಹನುಮಂತನು ಮಕರಧ್ವಜನನ್ನು ಸೋಲಿಸಿದನು. ನಂತರ ಹನುಮಂತನು ಪಾತಾಳ ಲೋಕಕ್ಕೆ ಪ್ರವೇಶಿಸಿದನು ಮತ್ತು ಮಹಿರಾವಣನನ್ನು ಕಂಡನು. ಮಹಿರಾವಣನು ರಾಮ ಮತ್ತು ಲಕ್ಷ್ಮಣರನ್ನು ಒಂದು ಕೋಣೆಯಲ್ಲಿ ಬಂಧಿಸಿದ್ದನು. ಮಹಿರಾವಣನನ್ನು ಕೊಲ್ಲಲು ಹನುಮಂತನು ಏಕಕಾಲದಲ್ಲಿ 5 ದೀಪಗಳನ್ನು ನಂದಿಸಬೇಕಾಗಿತ್ತು. ಈ ದೀಪಗಳು ಕೋಣೆಯ ವಿವಿಧ ಮೂಲೆಗಳಲ್ಲಿ ಉರಿಯುತ್ತಿದ್ದವು. ಹನುಮಂತನು ತನ್ನ ಪಂಚಮುಖ ರೂಪವನ್ನು ಬಳಸಿದನು ಮತ್ತು ಏಕಕಾಲದಲ್ಲಿ 5 ದೀಪಗಳನ್ನು ನಂದಿಸಿದನು. ಮಹಿರಾವಣನು ಸತ್ತನು ಮತ್ತು ಹನುಮಂತನು ರಾಮ ಮತ್ತು ಲಕ್ಷ್ಮಣರನ್ನು ರಕ್ಷಿಸಿದನು. ರಾಮನು ಹನುಮಂತನಿಗೆ ಧನ್ಯವಾದ ಅರ್ಪಿಸಿದನು ಮತ್ತು ಮಕರಧ್ವಜನನ್ನು ಪಾತಾಳ ಲೋಕದ ರಾಜನನ್ನಾಗಿ ಮಾಡುವಂತೆ ಕೇಳಿಕೊಂಡನು. ಹನುಮಂತನು ಮಕರಧ್ವಜನಿಗೆ ನ್ಯಾಯ ಮತ್ತು ವಿವೇಕದಿಂದ ಪಾತಾಳ ಲೋಕವನ್ನು ಆಳಲು ಕಲಿಸಿದನು ಮತ್ತು ಎಲ್ಲರೂ ಸಂತೋಷದಿಂದ ಜೀವನ ನಡೆಸಿದರು.